ಸಕಲ ಇಷ್ಟಾರ್ಥಗಳನ್ನು ನೀಡುವ, ಎಲ್ಲ ಅನಿಷ್ಟಗಳನ್ನು ಪರಿಹಾರ ಮಾಡುವ ಸರ್ವೋತ್ತಮನಾದ ದೇವರು ಭಗವಂತ ಶ್ರೀಮನ್ನಾರಾಯಣ ಎಂಬುದಾಗಿ ಶಾಸ್ತ್ರದಲ್ಲಿ ತಿಳಿಸಿದ ಅತ್ಯಂತ ಮುಖ್ಯವಾದ ತತ್ವ. ಈ ತತ್ವವನ್ನು ಶ್ರೀಕೃಷ್ಣ ಪರಮಾತ್ಮ ತನ್ನ ಅವತಾರದಿಂದ ನಮಗೆಲ್ಲ ತೋರಿಸಿಕೊಟ್ಟಿದ್ದಾನೆ. ನಿಮಗೇನು ಬೇಕು ಅದೆಲ್ಲವನ್ನು ಕೊಡುವುದಕ್ಕೆ ನಾನು ಸಿದ್ಧ, ಯಾಕೆ ಇನ್ನೊಬ್ಬರನ್ನು ಸೇವಿಸಿ ಅವರಿಂದ ಇಷ್ಟಾರ್ಥಗಳನ್ನು ಪಡೆಯಬೇಕು ಅನ್ನುವ ಆಶೆಯನ್ನು ಮಾಡ್ತೀರಿ? ಯಾರ ಹತ್ತಿರ ನೀವು ಪ್ರಾರ್ಥನೆ ಮಾಡಿದರೂ ಅವರು ನನ್ನನ್ನೇ ಕೇಳಿಕೊಡಬೇಕು. ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ. ಯಾವುದೇ ಪೂಜೆಯನ್ನು ಮಾಡಿದರೂ ಸರಿ, ಯಾವ ಯಜ್ಞಗಳನ್ನು ಮಾಡಿದರೂ ಸರಿ, ಆ ಎಲ್ಲ ದೇವತೆಗಳು ನನ್ನ ಅನುಗ್ರಹದಿಂದಲೇ ನಿಮಗೆ ಫಲವನ್ನು ಕೊಡೋದು. ನನ್ನನ್ನು ಮರೆತು ನೀವು ಕೇವಲ ಬೇರೆ ದೇವತೆಗಳಿಂದ, ಬೇರೆ ಋಷಿ ಮುನಿಗಳಿಂದ ಇಷ್ಟಾರ್ಥಗಳನ್ನು ಪಡೆಯಬಹುದು ಅಂತ ಆಲೋಚನೆಯನ್ನು ಮಾಡಬೇಡಿ ಅಂತ ಶ್ರೀಕೃಷ್ಣ ಪರಮಾತ್ಮ ತಾನು ಅರ್ಜುನನಿಗೆ ಉಪದೇಶವನ್ನು ಮಾಡಿದ್ದಾನೆ. ಅರ್ಜುನನ ಮೂಲಕ ನಮ್ಮೆಲ್ಲರಿಗೆ ಉಪದೇಶ ಮಾಡಿದ್ದಾನೆ. ಅದನ್ನು ತಾನು ತೋರಿಸಿಕೊಟ್ಟ. ಚಿಕ್ಕ ಬಾಲಕರಾಗಿರುವಾಗ, ಶಿಶುಗಳಾಗಿರುವಾಗ ಅನೇಕ ತರಹದ ಸಮಸ್ಯೆಗಳು, ಕಷ್ಟಗಳು ಮಕ್ಕಳಿಗೆ ಬರ್ತವೆ. ಬಾಲಗ್ರಹಗಳು ಅಂತಾರೆ. ಪುಟ್ಟ ಶಿಶುವಾದಾಗ ಎದುರಿಸುವ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕೆ ನಾನಿದ್ದೇನೆ. ಪರಮಾತ್ಮ ತಾನೇ ಶಿಶುವಾಗಿ ಪೂತನೆ, ತೃಣಾವರ್ತ, ಶಕಟಾಸುರ, ನಲಕೂಬರ ಮಣಿಗ್ರೀವರಲ್ಲಿ ಪ್ರವೇಶ ಮಾಡಿದ ಧುನಿ, ಚಮು, ಹೀಗೆ ಅನೇಕ ತರಹದ ಅಸುರರನ್ನು ಸಂಹಾರ ಮಾಡುವ ಮೂಲಕ ನಮಗೆ ತೋರಿಸಿಕೊಟ್ಟ. ಪೂತನೆ ಆಹಾರದಲ್ಲಿ ವಿಷ ಬೆರೆಸಿ ಕೃಷ್ಣನನ್ನು ಸಂಹಾರ ಮಾಡುವುದಕ್ಕೆ ಬಂದವಳು.
ಮಕ್ಕಳಲ್ಲಿ ಆಹಾರದ ದೋಷದಿಂದ, ಮಕ್ಕಳಿಗಷ್ಟೇ ಯಾಕೆ, ಇದು ಎಲ್ಲರಿಗೂ ಇದೆ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಉಣ್ಣುವ ಆಹಾರದಲ್ಲಿಯ ದೋಷದಿಂದ ಆರೋಗ್ಯವನ್ನು ಕಳೆದುಕೊಂಡು ಕೆಲವು ಸಂದರ್ಭದಲ್ಲಿ ಜೀವನವನ್ನೇ ಕಳೆದುಕೊಂಡು ಹೋಗುವ ಪ್ರಸಂಗ ಇದೆಯಲ್ಲ, ಯಾಕೆ? ಶ್ರೀಮದ್ ಭಾಗವತವೇ ಹೇಳುತ್ತದೆ, ಎಲ್ಲಿ ಮಾಡಬೇಕಾದ ಕಾಲದೊಳಗೆ ಯೋಗ್ಯವಾದ ರೀತಿಯಲ್ಲಿ ಭಕ್ತಿಯಿಂದ ಹರಿಕಥೆ ಹರಿಸಂಕೀರ್ತನೆ ನಡೆಯೋದಿಲ್ಲ, ಅಲ್ಲಿ ಇಂತಹ ಎಲ್ಲ ಆಪತ್ತುಗಳು ಬರ್ತವೆ ಅಂತ. ರಕ್ಷೋಘ್ನಾನಿ ಸ್ವಕರ್ಮಸು ನ ಕ್ರಿಯಂತೆ ನ ಪಠ್ಯಂತೆ ಯಾತುಧಾನ್ಯಶ್ಚ ತತ್ರ ಹಿ ಅಂತ ಭಾಗವತ ಹೇಳ್ತದೆ. ನಾನಾ ವಿಧವಾದ ದುಷ್ಟ ಶಕ್ತಿಗಳು, ಅವುಗಳನ್ನು ನಿಮಿತ್ತ ಮಾಡಿಕೊಂಡು ದೇವರು ಜನ್ಮಾಂತರದ ಕರ್ಮಗಳಿಗೆ ಅನುಗುಣವಾಗಿ ಇವನ ಪಾಪಕ್ಕೆ ತಕ್ಕಂತೆ ಅನಾರೋಗ್ಯಗಳನ್ನು, ನಾನಾ ವಿಧವಾದ ಭಯಗಳನ್ನು ತಂದು ಕೊಡ್ತಾನೆ. ಆದರೆ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಆ ಪಾಪಗಳನ್ನು ಭಗವಂತ ಮನ್ನಿಸಿ ನಮಗೆ ಬರುವಂತಹ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಆದರೆ ಅಂತಹ ವಿಷ್ಣು ಸಹಸ್ರನಾಮವೋ, ವಾಯುಸ್ತುತಿಯೋ, ಇನ್ನನೇಕ ಮಂತ್ರಗಳು, ಗಾಯತ್ರಿ, ನಾನಾ ತರಹದ ಶ್ರೇಷ್ಠವಾದ ಮಂತ್ರಗಳನ್ನು ಉಪದೇಶ ಮಾಡಿದ್ದಾರೆ, ಸ್ತೋತ್ರಗಳನ್ನು ಪಠನ ಮಾಡುವುದಕ್ಕೆ ಹೇಳಿದ್ದಾರೆ. ಅದನ್ನು ನಾವು ಮಾಡದೇ ಇದ್ದರೆ, ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಲಿಲ್ಲ ಅಂತಾದರೆ ಕಷ್ಟಗಳನ್ನು ಅನುಭವಿಸುವುದು ನಮಗೆ ಅನಿವಾರ್ಯ. ಅದಕ್ಕೆ ದೇವರು ತೋರಿಸಿಕೊಟ್ಟ, ನನಗೆ ಶರಣು ಹೋಗಿ ಪೂತನೆಯನ್ನು ಸಂಹಾರ ಮಾಡಿದನಲ್ಲ, ಆ ರೀತಿ ಆಹಾರದಲ್ಲಿ ಬರುವ ದೋಷಗಳಿಂದ ನಿಮಗೇನಾದರೂ ಕಷ್ಟವಾಗೋದಾದರೆ, ನೀವು ಮಾಡಿದ ಪಾಪಗಳು ಆಸುರಿ ಶಕ್ತಿಯ ರೂಪದಲ್ಲಿ ನಿಮ್ಮನ್ನು ವಿವಿಧ ರೀತಿಯಿಂದ ಪೀಡಿಸುವುದಾದರೆ ಅದನ್ನು ನಾನು ಪರಿಹಾರ ಮಾಡಿ ರಕ್ಷಣೆ ಮಾಡುತ್ತೇನೆ ಅಂತ ಭಗವಂತ ತೋರಿಸಿಕೊಟ್ಟ. ನೀರಿನೊಳಗೆ ದೋಷ ಇರಬಹುದು, ಕಲುಷಿತವಾದ ನೀರಿನಿಂದ ನಮಗೇನಾದರೂ ಪೀಡೆಯಾಗತ್ತೆ ಅಂದರೆ ಅದರ ಹಿಂದೆಯೂ ನಮ್ಮ ಪಾಪವೇ ಇದೆ. ಆ ಪಾಪದಿಂದಲೇ ನಮಗೆ ಆ ತರಹದ ನೀರಿನಿಂದ ದೋಷ ಬರೋದು. ಭಗವಂತ ಯಮುನಾ ನದಿಯಲ್ಲಿ ಇರುವ ಕಾಲಿಯ ನಾಗನನ್ನು ತನ್ನ ಕಾಲಿನಿಂದ ತುಳಿದು ಆಚೆಗೆ ಕಳಿಸುವ ಮೂಲಕ ನೀರಿನಲ್ಲಿರುವ ಯಾವುದೇ ದೋಷದಿಂದ ನಿಮಗೆ ಆಪತ್ತು ಬರೋದಾದರೆ ಅದನ್ನು ಪರಿಹಾರ ಮಾಡುವುದಕ್ಕೂ ನನಗೇ ಶರಣು ಹೋಗಿ ನನ್ನ ಸ್ತುತಿಯನ್ನೇ ಪಠನ ಮಾಡಿ.
ಇವತ್ತು ನಿಮ್ಮ ಕಣ್ಣೆದುರಿನಲ್ಲಿ ನಾನು ನರ್ತನ ಮಾಡಿದ್ದು ನಿಮಗೆ ತೋರಲಿಕ್ಕಿಲ್ಲ, ಆದರೆ ನಿಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣದಲ್ಲಿ ನೀರಿನಲ್ಲಿರುವ ಕಲುಷವನ್ನು ನಾನೇ ಸ್ವತಃ ಶುದ್ಧ ಮಾಡಿ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡ್ತೇನೆ ಅಂತ. ಇದು ಕೇವಲ ಲೌಕಿಕ ಮಾತ್ರ ಅಂತ ತಿಳ್ಕೋಬೇಡಿ. ನಿಜವಾದ ನಮ್ಮ ಆಹಾರ ಏನು? ಲೌಕಿಕ ಅಲೌಕಿಕ ಎರಡನ್ನೂ ದೇವರು ಕೊಡ್ತಾನೆ. ಲೌಕಿಕ ಅನ್ನ ನೀರಿನೊಳಗಿನ ದೋಷಗಳನ್ನು ಕಳೆಯುವಂತೆ ಮುಖ್ಯವಾದ ನಮ್ಮ ಆಹಾರ ಅಂದರೆ ಜ್ಞಾನವೇ ಆಹಾರ. ಜ್ಞಾನವನ್ನು ನಾವೇನು ಪಡೆದುಕೊಳ್ತೇವೆ, ಅದರಲ್ಲಿ ವಿಷ, ಅದರಲ್ಲಿ ಹೊಲಸು ಬಂದರೆ ಅದು ಬಹಳ ದೊಡ್ಡ ಹಾನಿ. ಈ ಆಹಾರದೊಳಗೆ ದೋಷ ಬಂದರೆ ಒಂದೆರಡು ದಿನ ನಾವು ಅನಾರೋಗ್ಯದಿಂದ ಬಳಲಬಹುದು. ಆದರೆ ಜ್ಞಾನವೆಂಬ ಆಹಾರದಲ್ಲಿ ದೋಷ ಇದ್ದರೆ, ತಪ್ಪು ತಿಳುವಳಿಕೆಯಾದರೆ ನಮಗೆ ಬಹಳ ದೊಡ್ಡ ಅನರ್ಥ, ನರಕವೇ ಆಗತ್ತೆ. ಅದೇ ಗಟ್ಟಿಯಾದರೆ ತಮಸ್ಸೆ ಆಗುವುದಕ್ಕೆ ಸಾಧ್ಯ ಇದೆ. ಆ ರೀತಿಯ ಜ್ಞಾನದ ಆಹಾರದೊಳಗೂ ಭಕ್ತಿ ಎಂಬ ನೀರಿನೊಳಗೂ ಯಾವ ದೋಷ ಬರದೇ ಇರೋ ಹಾಗೆ ದೇವರು ನಮ್ಮನ್ನು ರಕ್ಷಣೆ ಮಾಡಬೇಕು. ಯಾರ ಮೇಲೆ ಭಕ್ತಿ ಮಾಡಬಾರದೋ ಅವರ ಮೇಲೆ ಮಾಡಿದರೆ, ಮಾಡಬೇಕಾದ ದೇವರಲ್ಲಿಯೂ ಕೂಡ ಸ್ವಾರ್ಥದಿಂದ ಕಪಟದಿಂದ ಭಕ್ತಿ ಮಾಡಿದರೆ ಅದು ಭಕ್ತಿ ಎಂಬ ನೀರಿನಲ್ಲಿ ವಿಷ ಸೇರಿದಂತೆ. ನೋಡಿ, ಇಲ್ಲಿಯೂ ವಿಷ, ಅಲ್ಲಿಯೂ ವಿಷ. ಈ ತರಹದ ವಿಷವನ್ನು ಪರಿಹಾರ ಮಾಡಿ ಶುದ್ಧವಾದ ಜ್ಞಾನವೆಂಬ ಅನ್ನವನ್ನು, ಶುದ್ಧವಾದ ಭಕ್ತಿ ಎಂಬ ನೀರನ್ನು ದೇವರು ನಮಗೆ ಕೊಟ್ಟು ಕಾಪಾಡಿದ ಅಂತಾದರೆ ನಾವು ನಿಶ್ಚಿಂತವಾಗಿ ಸುಖವಾಗಿ ಮೋಕ್ಷವನ್ನು ಪಡೆಯಬಹುದು. ಅದಕ್ಕಾಗಿ ಸಾಧನೆ ಮಾಡಬೇಕಾದ ಈ ಜೀವನದಲ್ಲಿಯೂ ಆರೋಗ್ಯವಂತರಾಗಿ ನಾವಿರಬಹುದು. ಲೌಕಿಕ ಲೌಕಿಕ ಅನುಗ್ರಹಗಳನ್ನು ಮಾಡುವುದಕ್ಕೆ ದೇವರು ಈ ತರಹದ ಲೀಲೆಗಳನ್ನು ತೋರಿಸಿದ್ದಾನೆ. ಒಂದೇ ಎರಡೇ ಕೃಷ್ಣನ ಲೀಲೆಗಳನ್ನು ಹೇಳುವುದಕ್ಕೆ ಬೇಡಿದ್ದೆಲ್ಲವನ್ನ ಕೊಟ್ಟಿದ್ದಾನೆ. ಗೋಪಾಲಕರಿಗೆ ಹಸಿವಾದಾಗ ಅನ್ನ ಕೊಟ್ಟ ಭಗವಂತ ಅವರಿಗೆ ಇನ್ನೇನೇನು ಕಷ್ಟಗಳು ಬಂತೋ ಅದೆಲ್ಲವನ್ನು ಪರಿಹರಿಸಿ, ಮಳೆ ಅತಿವೃಷ್ಟಿಯಿಂದ ತತ್ತರಿಸಿದಾಗ ಗೋವರ್ಧನವನ್ನೇ ಎತ್ತಿ ದೇವರು ರಕ್ಷಣೆ ಮಾಡಿದ. ನಿಮ್ಮ ಜೀವನದ ಭಾರವನ್ನು ನಾನು ಹೊರತೇನೆ, ನಿಮಗೆ ಯಾವ ಆಪತ್ತುಗಳು ಬರದೇ ಇದ್ದಂತೆ ನಾನು ರಕ್ಷಣೆ ಮಾಡ್ತೇನೆ. ಒಂದು ಮಾತ್ರ ಸತ್ಯ, ನನ್ನ ಸೇವೆ ಮಾಡಿ, ನನ್ನ ಪೂಜೆಯನ್ನು ಮಾಡಿ. ಮನ್ಮನಾಭವ ಮದ್ಭಕ್ತಃ ಮದ್ಯಾಜಿ ಮಾಂ ನಮಸ್ಕುರು.
ನೀನು ಯಾವುದೋ ದೇವತೆಯನ್ನು ಪೂಜೆ ಮಾಡ್ತೇನೆ ಸರ್ವೋತ್ತಮ ಅಂತ ತಿಳಿದು ಅಂದರೆ ನಡೆಯೋದಿಲ್ಲ. ಇಂದ್ರನನ್ನೇ ಸರ್ವೋತ್ತಮ ಅಂತ ತಿಳಿದು ಪೂಜೆಯನ್ನು ಮಾಡುವ ಗೋಪಾಲಕರಿಗೆ ಅದನ್ನು ತಪ್ಪು ಅಂತ ತಿಳಿಸಿ, ನನ್ನನ್ನೇ ಸರ್ವೋತ್ತಮ ಅಂತ ಪೂಜೆ ಮಾಡು ಅಂತ ಹೇಳಿ ಆಪತ್ತು ಬಂದಾಗ ಅವರನ್ನು ರಕ್ಷಣೆ ಮಾಡಿ, ನನ್ನನ್ನು ಭಜಿಸ್ತಾರೋ ಅವರಿಗೆ ಬಂದ ಎಲ್ಲ ಆಪತ್ತುಗಳನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತ, ಆಪತ್ತುಗಳಿಂದ ಅವರನ್ನು ರಕ್ಷಣೆ ಮಾಡ್ತೇನೆ ಅಂತ ದೇವರು ತೋರಿಸಿಕೊಟ್ಟಿದ್ದಾನೆ. ಅಯಂ ಸರ್ವೇಷ್ಟದಾತಾಮೆ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟ ಅಯಮೇ ವೈಕಃ ತದೀಯೋಹಂ ಸಮೀಪತಿ ಅಂತ. ಸುದಾಮನಿಗೆ ಸಂಪತ್ತು ಕೊಟ್ಟು ರಕ್ಷಣೆ ಮಾಡಿದ. ಇನ್ನಿತರ ಭಕ್ತರಿಗೆ ಬೇಕಾದ ಉಗ್ರಸೇನನಿಗೆ ರಾಜ್ಯವನ್ನೇ ಕೊಟ್ಟ. ಭಗವಂತನ ಇಡೀ ಅವತಾರದ ಲೀಲೆಗಳನ್ನು ನೋಡಿದರೆ ಒಬ್ಬ ಮಾನವನಿಗೆ ಏನೇನು ಊಹಿಸುವುದಕ್ಕೆ ಸಾಧ್ಯವಿದೆ, ಸಾಧ್ಯವಿಲ್ಲ, ಅದೆಲ್ಲವನ್ನೂ ಕೊಟ್ಟು ರಕ್ಷಣೆ ಮಾಡಿದ್ದನ್ನು ನಾವು ಕಾಣಬಹುದು. ಎಲ್ಲ ರೀತಿಯ ಆಪತ್ತುಗಳನ್ನು ನಮಗೆ ಬರಬಹುದು ಅಂತ ನಾವು ಊಹಿಸಬಹುದಾದದ್ದು, ನಮಗೆ ಊಹಿಸಲು ಸಾಧ್ಯವಾಗದೆ ಆಪತ್ತುಗಳು ನಮಗೆ ಒದಗಿ ಬಂದರೆ ಸರ್ವಜ್ಞನಾದ ಭಗವಂತ ತಾನು ಅದನ್ನು ತಿಳಿದು ಆ ಎಲ್ಲ ಆಪತ್ತುಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಭಗವಂತನ ಅವತಾರದಿಂದ ನಾವು ತಿಳಿಯಬಹುದು.